ಉಂಟು ಹೇಳಿದರೆ ಇಲ್ಲದಿರಲೂಬಹುದು, ಇಲ್ಲ ಹೇಳಿದರೆ ಇರಲೂಬಹುದು. ಆದ್ದರಿಂದ ಎಲ್ಲವನ್ನೂ ನಾವು ಉಂಟು ಅಂತ ಹೇಳಿದರೆ ಅದು ಸಕಾರಾತ್ಮಕವಾದಂಥ ನಂಬಿಕೆ ಆಗ್ತದೆ, ಇಲ್ಲ ಅಂತ ಹೇಳಿದರೆ ನಕಾರಾತ್ಮಕವಾದಂಥ ನಂಬಿಕೆ ಆಗ್ತದೆ. ಆದ್ದರಿಂದ ನಂಬಿಕೆ ಎರಡರಲ್ಲಿಯೂ ಇದೆ. ಆ ದೃಷ್ಟಿಯಲ್ಲಿ ನನ್ನ ಕವನದ ಶೀರ್ಷಿಕೆ ನಂಬಿಕೆ. ಮನೆಯಲ್ಲಿ ಇರುವೆ, ಗುಡಿಯಲೂ ಇರುವೆ, ಹುಲ್ಲಲ್ಲಿ ಇರುವೆ, ಕಲ್ಲಲ್ಲೂ ಇರುವೆ, ಹೊಲದಲ್ಲಿ ಇರುವೆ, ಜಗದಲ್ಲೂ ಇರುವೆ, ಎಲ್ಲೆಲ್ಲಿಯೂ ಇರುವೆಯಲ್ಲ. ಸಿಹಿಯಲಿ ಇರುವೆ, ಕಹಿಯಲೂ ಇರುವೆ, ಹೊದೆಯಲಿ ಇರುವೆ, ಎದೆಯಲೂ ಇರುವೆ, ನದದಲ್ಲಿ ಇರುವೆ, ನದಿಯಲೂ ಇರುವೆ, ಎಲ್ಲೆಲ್ಲಿಯೂ ಇರುವೆಯಲ್ಲ. ನಗರದಲ್ಲಿ ಇರುವೆ, ನರಕದಲ್ಲೂ ಇರುವೆ, ಜಗದಲ್ಲಿ ಇರುವೆ, ನಾಕದಲ್ಲೂ ಇರುವೆ, ಮರದಲ್ಲಿ ಇರುವೆ, ಮನದಲ್ಲೂ ಇರುವೆ, ಎಲ್ಲೆಲ್ಲಿಯೂ ಇರುವೆಯಲ್ಲ. ಗಾಳಿಯಲ್ಲಿ ಇರುವೆ, ಅಗ್ನಿಯಲ್ಲೂ ಇರುವೆ, ಇಹದಲ್ಲಿ ಇರುವೆ, ಅಗ್ನಿ ಪರದಲ್ಲೂ ಇರುವೆ, ನನ್ನಲ್ಲೂ ಇರುವೆ, ನಿನ್ನಲ್ಲೂ ಇರುವೆ, ಎಲ್ಲೆಲ್ಲಿಯೂ ಇರುವೆಯಲ್ಲ. ಒಳಗೂ ಇರುವೆ, ಹೊರಗೂ ಇರುವೆ, ಅಂತರಂಗದಲ್ಲೂ ಇರುವೆ, ಬಹಿರಂಗದಲ್ಲೂ ಇರುವೆ, ಅಲ್ಲ ಅಂದರೂ ಇರುವೆ, ಇಲ್ಲ ಎಂದರೂ ಇರುವೆ, ಅಲ್ಲ ಅಂದರೂ ಇರುವೆ, ಇಲ್ಲ ಎಂದರೂ ಇರುವೆ, ಹಗಲಲ್ಲೂ ಇರುವೆ, ಇರುಳಲ್ಲೂ ಇರುವೆ, ಎಲ್ಲೆಲ್ಲಿಯೂ ಇರುವೆಯಲ್ಲ. ನಂಬಿಕೆ ಇದ್ದರೆ ನೀನೆಲ್ಲೆಲ್ಲೂ ಇರುವೆ, ನಂಬಿಕೆ ಇದ್ದರೆ ನೀನೆಲ್ಲೆಲ್ಲೂ ಇರುವೆ. ನಮಸ್ಕಾರ.